Afghanistan ಮತ್ತು Pakistan ನಡುವಿನ ಶಾಂತಿ ಮಾತುಕತೆಗಳು ಕೆಲವು ದಿನಗಳು ನಡೆದು ಹೋದವು. ಆದ್ರೆ ಇದೀಗ ಅಂತಿಮವಾಗಿ ವಿಫಲಗೊಂಡಿದೆ. ಆದ್ರೆ ಇಬ್ಬರ ನಡುವಿನ ಯುದ್ಧ ವಿರಾಮ ಮುಂದುವರಿಯಲಿದೆ ಎಂದು ತಾಲಿಬಾನ್ ವಕ್ತಾರ ಜುಬೀಹುಲ್ಲಾ ಮುಜಾಹಿದ್ ತಿಳಿಸಿದ್ದಾರೆ. ಈ ಮಾತುಕತೆಗಳ ವಿಫಲತೆಗೆ ಪ್ರಮುಖ ಕಾರಣವಾಗಿರೋದು Pakistan ವು ತನ್ನ ಆಂತರಿಕ ಭದ್ರತೆಯ ಹೊಣೆಗಾರಿಕೆಯನ್ನ Afghanistan ಹೊತ್ಕೊಳ್ಬೇಕು ಎಂದು ಬೇಡಿಕೆಯನ್ನ ಮಾಡಿತ್ತು. Afghanistan ಇದನ್ನ ತಿರಸ್ಕರಿಸಿದ್ದೇ ಕಾರಣವಾಗಿದೆ ಅಂತ ಹೇಳಿಕೆ ಕೇಳಿಬಂದಿದೆ. ಅಕ್ಟೋಬರ್ ಮೊದಲ ವಾರದಲ್ಲಿ ಇಬ್ಬರ ನಡುವಿನ ಗಡಿಭಾಗದಲ್ಲಿ ನಡೆದ ಭಾರಿ ಗುಂಡಿನ ಚಕಮಕಿಯಿಂದ ಈ ತೀವ್ರತೆ ಆರಂಭವಾಯಿತು. Pakistan ವು ತನ್ನ ನೆರೆದೇಶವಾದ Afghanistan ದ ಭೂಮಿಯೊಳಗೆ ವಿಮಾನ ದಾಳಿ ನಡೆಸಿತು. ಇದರಿಂದ ಇಬ್ಬರ ನಡುವಿನ ಸಂಬಂಧಗಳು ತೀವ್ರ ಹದಗೆಟ್ಟವು. ನಂತರ ಅಕ್ಟೋಬರ್ ಹತ್ತೊಂಬತ್ತರಂದು ಇಸ್ತಾನ್ಬುಲ್ನಲ್ಲಿ ನಡೆದ ಮೊದಲ ಹಂತದ ಮಾತುಕತೆಯಲ್ಲಿ ತಾತ್ಕಾಲಿಕ ಯುದ್ಧ ವಿರಾಮದ ಒಪ್ಪಂದಕ್ಕೆ ಬಂದರು. ನಂತರ ಅಕ್ಟೋಬರ್ ಮೂವತ್ತರಂದು ಎರಡೂ ರಾಷ್ಟ್ರಗಳು ಇದನ್ನ ವಿಸ್ತರಿಸಲು ಒಪ್ಪಿಕೊಂಡವು. ತಾಲಿಬಾನ್ ವಕ್ತಾರ ಜುಬಿಹುಲ್ಲಾ ಮುಜಾಹಿದ್ ಅವರ ಪ್ರಕಾರ, Pakistan ವು Afghanistan ಕ್ಕೆ ನಮ್ಮ ದೇಶದ ಒಳಗಿನ ಉಗ್ರ ಸಂಘಟನೆಗಳ ವಿರುದ್ಧ ಹೊಣೆಗಾರಿಕೆ ವಹಿಸಿ ಕ್ರಮ ಕೈಗೊಳ್ಳಲಿ ಎಂಬ ಬೇಡಿಕೆ ಇಟ್ಟಿತ್ತು. ಆದರೆ Afghanistan ಅದನ್ನ ನಮ್ಮ ಸಾಮರ್ಥ್ಯದ ಮೀರಿದ ಮತ್ತು ಅಸಾಧ್ಯ ಬೇಡಿಕೆ ಎಂದು ತಿರಸ್ಕರಿಸಿತು. ಇದರಿಂದ ಮಾತುಕತೆಗಳು ಕೊನೆಗೆ ಅಸ್ತಿತ್ವ ಕಳೆದುಕೊಂಡವು. ಮುಜಾಹಿದ್ ಸ್ಪಷ್ಟಪಡಿಸಿದಂತೆ, ನಾವು Pakistan ದ ಒಳಗಿನ ಭದ್ರತೆ ಹೊಣೆಗಾರಿಕೆಯನ್ನು ಹೊತ್ತಿಕೊಳ್ಳುವ ಸ್ಥಿತಿಯಲ್ಲಿಲ್ಲ. ನಮ್ಮದೇ ದೇಶದ ಸುರಕ್ಷತೆಯ ನಿರ್ವಹಣೆ ದೊಡ್ಡ ಸವಾಲಾಗಿದೆ. ಆದ್ರೂ ಯುದ್ಧ ವಿರಾಮವನ್ನ ನಾವು ಉಲ್ಲಂಘಿಸಿಲ್ಲ, ಮತ್ತೆ ಮುಂದುವರಿಸ್ತೇವೆ ಎಂದು ಹೇಳಿದರು. Pakistan ಸರ್ಕಾರವು Afghanistan ದಲ್ಲಿನ ತಹ್ರೀಕ್ ಇ ತಾಲಿಬಾನ್ Pakistan ಅಂದ್ರೆ ಟಿಟಿಪಿ ಉಗ್ರ ಸಂಘಟನೆಗಳು ಆಶ್ರಯ ನೀಡಲಾಗಿದೆ ಎಂದು ಆರೋಪಿಸಿದೆ. Pakistan ದ ಹೇಳಿಕೆಯ ಪ್ರಕಾರ ಈ ಸಂಘಟನೆಗಳು Pakistan ದಲ್ಲಿ ನಡೆದ ಹಲವು ಉಗ್ರ ದಾಳಿಗಳಿಗೆ ಕಾರಣವಾಗಿದೆ. ಆದ್ರೆ ತಾಲಿಬಾನ್ ಆಡಳಿತವು ಈ ಆರೋಪವನ್ನು ತಿರಸ್ಕರಿಸಿ, ನಾವು ಯಾವುದೇ ಉಗ್ರ ಸಂಘಟನೆಗಳಿಗೆ ಆಶ್ರಯ ನೀಡೋದಿಲ್ಲ, Pakistan ವೇ ನಮ್ಮ ಗಡಿಗಳಲ್ಲಿ ಉಲ್ಲಂಘಿಸಿದೆ ಎಂದು ಪ್ರತಿಯಾಗಿ ಆರೋಪಿಸಿದೆ. Afghanistan ಮತ್ತು Pakistan ನಡುವಿನ ಎರಡು ಸಾವಿರದ ಆರುನೂರು ಕಿಲೋಮೀಟರ್ ಉದ್ದದ ಗಡಿ ವರ್ಷಗಳ ಕಾಲ ವಿವಾದದ ಕೇಂದ್ರವಾಗಿದೆ. ಈ ಗಡಿಯು ಡ್ಯೂರಾಂಡ್ ಲೈನ್ ಎಂದು ಪರಿಚಿತವಾಗಿದ್ದು, ಎರಡು ದೇಶಗಳು ಇದರ ಕಾನೂನು ಬದ್ಧತೆಯನ್ನು ಒಪ್ಪಿಕೊಂಡಿಲ್ಲ. ಗಡಿ ಪ್ರದೇಶಗಳಲ್ಲಿ ಉಗ್ರರ ಅಡಗು ಕೇಂದ್ರಗಳ ಬಗ್ಗೆ ಪರಸ್ಪರ ಆರೋಪಗಳು ವರ್ಷದಿಂದಲೇ ನಡೆಯುತ್ತಿದೆ. Pakistan ವು ನಡೆಸಿದ ವಾಯುದಾಳಿಯನ್ನ ಆತ್ಮರಕ್ಷಣೆಯ ಕ್ರಮ ಎಂದು Pakistan ಹೇಳಿಕೊಂಡಿದ್ರೆ, Afghanistan ಅದನ್ನ ಭೂಪ್ರಭುತ್ವದ ಉಲ್ಲಂಘನೆ ಎಂದು ಹೇಳಿದೆ. ಈ ಆರೋಪ ಪ್ರತ್ಯಾರೋಪಗಳಿಂದ ಪರಿಸ್ಥಿತಿ ಇನ್ನಷ್ಟು ತೀವ್ರಗೊಂಡಿದೆ. ಇಸ್ತಾಂಬುಲ್ನಲ್ಲಿ ನಡೆದ ಶಾಂತಿ ಮಾತುಕತೆಗಳು ಅಂತ್ಯಕ್ಕೆ ಬಂದರೂ ತಾತ್ಕಾಲಿಕವಾಗಿ ಅದು ನಡೆದಿಲ್ಲ, ಮುಂದುವರೆದಿಲ್ಲ ಎಂಬ ವಿಶ್ವಾಸವನ್ನ ತಾಲಿಬಾನ್ ವ್ಯಕ್ತಪಡಿಸಿದೆ. ತಾಲಿಬಾನ್ರು ಏನಂತಾರೆ ಅಂದ್ರೆ, ನಾವು ಶಾಂತಿಯನ್ನ ಬಯಸ್ತೇವೆ, ಆದ್ರೆ Pakistan ವು ತನ್ನ ಒಳಗಿನ ಸಮಸ್ಯೆಗಳನ್ನ ನಮ್ಮ ಮೇಲೆ ಹಾಕಬಾರದು ಅಂತಾರೆ. ಇದಕ್ಕೆ ಪ್ರತಿಯಾಗಿ Pakistan ವಿದೇಶಾಂಗ ಇಲಾಖೆಯ ಪ್ರತಿನಿಧಿಗಳು ಏನ್ ಹೇಳ್ತಾರೆ ಅಂದ್ರೆ, Afghanistan ದಲ್ಲಿ ಆಶ್ರಯ ಪಡೆದಿರುವ ಟಿಟಿಪಿ ಭಯೋತ್ಪಾದಕರು Pakistan ವನ್ನ ಅಸ್ಥಿರಗೊಳಿಸುತ್ತಿದ್ದಾರೆ. ಅಫ್ಘಾನ್ ಸರ್ಕಾರವು ಕ್ರಮ ಕೈಗೊಳ್ಳದಿದ್ರೆ ನಮ್ಮ ಕೈಯಲ್ಲಿರುವ ಆಯ್ಕೆಗಳನ್ನ ಬಳಕೆ ಮಾಡಿಕೊಳ್ತೇವೆ. ಈ ವಿವಾದವು ಕೇವಲ ಗಡಿಯಲ್ಲಿನ ತಾತ್ಕಾಲಿಕ ಸಂಘರ್ಷವಲ್ಲ, ಬದಲಾಗಿ ಅಫ್ಘಾನ್ ಪಾಕ್ ರಾಜಕೀಯ ನಂಬಿಕೆಯ ಕೊರತೆಯ ಪ್ರತೀಕವಾಗಿದೆ. ತಾಲಿಬಾನ್ ಆಡಳಿತವು ಅಂತಾರಾಷ್ಟ್ರೀಯ ಒತ್ತಡದಲ್ಲಿರುವುದರಿಂದ Pakistan ದ ಬೇಡಿಕೆಯನ್ನ ಈಡೇರಿಸಲು ಸಾಧ್ಯವಾಗ್ತಿಲ್ಲ. ಆದ್ರೆ ಇಸ್ತಾಂಬುಲ್ ಒಪ್ಪಂದದ ಪ್ರಕಾರ ಶಾಂತಿ ಕಾಯುವ ನಿರ್ಧಾರವು ಎರಡು ರಾಷ್ಟ್ರಗಳಿಗೂ ಮುಖ್ಯವಾಗಿದೆ. ಯಾವುದೇ ಹೊಸ ಸಂಘರ್ಷ ನಡೆದ್ರೆ ಅದು ದಕ್ಷಿಣ ಏಷ್ಯಾದ ಭದ್ರತಾ ಪರಿಸ್ಥಿತಿಯನ್ನ ಮತ್ತಷ್ಟು ಅಸ್ಥಿರಗೊಳಿಸಬಹುದು. Afghanistan ಮತ್ತು Pakistan ಶಾಂತಿ ಮಾತುಕತೆಗಳು ವಿಫಲವಾದ್ರೂ ಯುದ್ಧ ವಿರಾಮ ಮುಂದುವರೆಯಲಿದೆ. Pakistan ವು ತನ್ನ ಒಳಗಿನ ಉಗ್ರರ ವಿರುದ್ಧ ಹೊಣೆಗಾರಿಕೆ ವಹಿಸಲು Afghanistan ವನ್ನ ಒತ್ತಾಯಿಸುತ್ತಿದ್ರೆ ತಾಲಿಬಾನ್ ಅದನ್ನ ತಿರಸ್ಕರಿಸಿದೆ. ಎರಡು ರಾಷ್ಟ್ರಗಳು ತಾತ್ಕಾಲಿಕ ಶಾಂತಿಯನ್ನ ಕಾಯ್ದುಕೊಳ್ಳಲು ಬದ್ಧರಾಗಿದ್ರೂ ಗಡಿ ವಿವಾದಗಳು ಮತ್ತೊಮ್ಮೆ ಬಿಸಿ ಹೊತ್ತಿವೆ. ಮುಂದೆ ಮತ್ತೆ Pakistan ಮತ್ತು Afghanistan ಯುದ್ಧ ಮಾಡುತ್ತಾ ಎಲ್ಲವನ್ನ ಕೂಡ ನಾವು ಕಾದ್ ನೋಡಬೇಕಾಗಿದೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ.